ಅಖಂಡ ಭಾರತದಲ್ಲಿ ಭಾರತದ ಮೊಟ್ಟ ಮೊದಲ ಸಾಮ್ರಾಜ್ಯವಾದಂತಹ ಈ ಮೌರ್ಯ ಸಾಮ್ರಾಜ್ಯವು, ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ದೊರೆಯಾದಂತಹ ಅಶೋಕನು ಕಳಿಂಗ ಯುದ್ಧವನ್ನು ಸಾಮಾನ್ಯ ಶಕಪೂರ್ವ 261ರಲ್ಲಿ ನಡೆಯಿತು. ಈ ಕಳಿಂಗ ಯುದ್ಧವು ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ಅರಸನಾದಂತಹ ಅಶೋಕನಿಗೂ ಹಾಗೂ ಕಳಿಂಗ ರಾಜನಾದಂತಹ ಶುದ್ಧ ಧರ್ಮನಿಗೂ ನಡೆಯಿತು. ಈ ಯುದ್ಧದಲ್ಲಿ ಕಳಿಂಗ ಯುದ್ಧವು ಅಶೋಕನ ಕಿರೀಟಧಾರಣೆಯಾದ 8ನೇ ವರ್ಷದಲ್ಲಿ ನಡೆದಂತಹ ಗಮನಾರ್ಹ ಯುದ್ಧವಾಗಿದ್ದು, ಅಶೋಕನಿಗೆ ಸಂಬಂಧಿಸಿದ ಏಕೈಕ ಪ್ರಮುಖ ಯುದ್ಧವಾಗಿದೆ. ಈ ಕಳಿಂಗ ಯುದ್ಧದಲ್ಲಿ ಅಪಾರ ಸಾವು ನೋವು ಉಂಟಾಯಿತು. ಇತಿಹಾಸದಲ್ಲಿಯೇ ಘೋರವಾದಂತಹ ಯುದ್ಧಗಳಲ್ಲಿ ಕಳಿಂಗ ಯುದ್ಧವು ಒಂದಾಗಿದೆ. ಈ ಕಳಿಂಗ ಯುದ್ಧದಲ್ಲಿ ಅಂತಿಮವಾಗಿ ಅಶೋಕನ ಸೈನ್ಯವು ಯುದ್ಧದಲ್ಲಿ ಜಯಗಳಿಸಿತು.